ರುದ್ರದೇವ್ ಮುಂಬೈನ ಶ್ರೀಮಂತ ಕುಟುಂಬ ದೇವ್ ಕುಟುಂಬದ ಏಕೈಕ ಉತ್ತರಾಧಿಕಾರಿ. ನೋಡೋಕೆ ತುಂಬಾ ಹ್ಯಾಂಡ್ಸಮ್ ಆಗಿದ್ದು ಒಮ್ಮೆ ನೋಡ್ದವ್ರು ಮತ್ತೊಮ್ಮೆ ನೋಡೋಕ್ ಬಯಸ್ತಾರೆ ಅವನನ್ನ. ಆದ್ರೆ ಅವನ ಮುಖ ಮಾತ್ರ ನೋಡೋಕೆ ಯೋಗ್ಯವಾಗಿತ್ತು. ಯಾಕೆ ಅಂದ್ರೆ ಅವನ ಸ್ವಭಾವ ಮತ್ತೆ ವರ್ತನೆ ರಾಕ್ಷಸನಿಗಿಂತ ಏನು ಕಡಿಮೆ ಇರಲಿಲ್ಲ. ಹುಡುಗಿಯರಿಂದ ದೂರ ಇರೋ ರುದ್ರದೇವ್ ಯಾವುದೇ ಹುಡುಗಿ ತನ್ನನ್ನ ಮೋಡಿ ಮಾಡೋಕೆ ಪ್ರಯತ್ನಿಸೋದನ್ನ ಸಹಿಸೋದಿಲ್ಲ. ಯಾವುದೇ ಹುಡುಗಿ ಅವನನ್ನ ಹಾದಿ ತಪ್ಪಿಸೋಕೆ ಪ್ರಯತ್ನಿಸಿದ್ರೆ ಆಕೆಯ ಅಂತ್ಯ ತುಂಬಾ ಕೆಟ್ಟದಾಗಿರ್ತಾ ಇತ್ತು. ಕಾಡಿನ ನಡುವೆ ಒಂದು ಕತ್ತಲೆ ಕೋಣೆಯಲ್ಲಿ ರುದ್ರದೇವ್ ದೊಡ್ಡ ಕುರ್ಚಿಯ ಮೇಲೆ ಕೂತಿದ್ದ. ಅವನನ್ನ ನೋಡಿದ್ರೆ ರಾಕ್ಷಸನಿಗಿಂತ ಏನು ಕಡಿಮೆ ಇರ್ಲಿಲ್ಲ. ಅವನ್ ಮುಂದೆ ಒಬ್ಬ ವ್ಯಕ್ತಿಯ ಶವ ಬಿದ್ದಿತ್ತು. ಬಾಸ್, ಇದನ್ನ ಏನ್ ಮಾಡ್ಬೇಕು ಅಂತ ರುದ್ರನ ಜೊತೆಗಿದ್ದ ಒಬ್ಬ ವ್ಯಕ್ತಿ ಕೇಳ್ದ. ಅವನ್ ದೇಹನ ತಗೊಂಡ್ ಹೋಗಿ ಯಾವ್ದಾದ್ರೂ ಪ್ರಾಣಿಗ್ ಹಾಕಿ, ಹಸಿದ ಯಾವ್ದಾದ್ರೂ ಪ್ರಾಣಿಯ ಹೊಟ್ಟೆ ತುಂಬ್ಲಿ ಎಂದ ರುದ್ರನ ಆದೇಶದ ಮೇರೆಗೆ ಆ ದಷ್ಟಪುಷ್ಟ ವ್ಯಕ್ತಿ ನೆಲದ ಮೇಲೆ ಬಿದ್ದಿದ್ದ ಶವವನ್ನ ಎತ್ಕೊಂಡು ಅಲ್ಲಿಂದ ಹೊರಟ. ಅದೇ ಸಮಯದಲ್ಲಿ ಹೊರಗಡೆಯಿಂದ ಯಾರೋ ಕೂಗ್ತಾ ಇರೋ ಶಬ್ದ ಕೇಳಿಸ್ತು. ಕಪ್ಪು ಬಣ್ಣದ ಡ್ರೆಸ್ ಧರಿಸಿದ ಹುಡುಗಿಯೊಬ್ಳು ಬಾಗಿಲಿನ ಬಳಿ ನಿಂತಿದ್ಲು. ಅವಳು ಎಷ್ಟು ಸುಂದರವಾಗಿದ್ಲು ಅಂದ್ರೆ ರಾತ್ರಿಯ ಕತ್ತಲೆಯು ಅವಳ ಹೊಳಪನ್ನ ಕಡಿಮೆ ಮಾಡೋಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಅವಳು ತುಂಬಾ ಭಯಭೀತಳಾಗಿ ಕಾಣಿಸ್ತಿದ್ಲು. ಆ ಹುಡುಗಿ ನಡ್ಕೋ ಧ್ವನಿಯಲ್ಲೇ ಹೇಳಿದ್ಲು, ನೀನು ಆ ವ್ಯಕ್ತಿನ ಕೊಂದ್ಬಿಟ್ಟೆ ಅಂತ. ಆ ಹುಡುಗಿ ತುಂಬಾ ಹೆದ್ರಿದ್ಲು. ತಾನು ಸಿಕ್ಬೀಳ್ತಿದ್ದೀನಿ ಅಂತ ಅವಳ ಮನಸ್ಸಿಗೆ ಅರಿವಾದಾಗ ಅವಳು ಅಲ್ಲಿಂದ ಓಡೋಕೆ ಪ್ರಾರಂಭಿಸಿದ್ಲು. ಅವಳ ಹಿಂದೆ ಕೇವಲ ಒಬ್ಬ ವ್ಯಕ್ತಿ ಮಾತ್ರ ಬರ್ತಿದ್ದ. ಯಾಕೆ ಅಂದ್ರೆ ರುದ್ರನಿಗೆ ಆ ನಾಜೂಕು ಹುಡುಗಿಯನ್ನ ಹಿಡಿಯೋಕೆ ತನ್ನ ಒಬ್ಬ ವ್ಯಕ್ತಿ ಮಾತ್ರ ಸಾಕು ಅಂತ ಅನ್ಸಿತ್ತು. ಆದ್ರೆ ಅಕ್ಷರ ಸ್ಪೋರ್ಟ್ಸ್ ಅಲ್ಲಿ ತುಂಬಾ ಫಾಸ್ಟ್ ಅನ್ನೋದು ರುದ್ರನಿಗೆ ತಿಳಿದಿರ್ಲಿಲ್ಲ. ಅಕ್ಷರ ತನ್ನ ಇಡೀ ಶಕ್ತಿಯನ್ನ ಬಳಸಿ ಆ ದಟ್ಟ ಕಾಡಿನಲ್ಲಿ ಓಡ್ತಾ ಇದ್ಲು. ಆ ವ್ಯಕ್ತಿ ಕೂಡ ಅವಳ ಹತ್ರ ಬರ್ತಾನೆ ಇದ್ದ. ಆದ್ರೆ ಆ ವ್ಯಕ್ತಿಯ ಕಾಲು ಬಳ್ಳಿಯೊಂದ್ರಲ್ಲಿ ಸಿಕ್ಕಾಕೊಂತು. ಮತ್ತೆ ಅವನು ತಲೆ ಕೆಳಗಾಗಿ ನೆಲದ ಮೇಲೆ ಬಿದ್ದುಬಿಟ್ಟ. ಅಕ್ಷರ ಇದೇ ಅವಕಾಶವನ್ನ ಬಳಸ್ಕೊಂಡು ಆ ವ್ಯಕ್ತಿಯ ಕಣ್ಣುಗಳಿಂದ ಮಾಯವಾದ್ಲು. ಅಕ್ಷರ ಸ್ವಲ್ಪ ದೂರ ಹೋಗಿ ನಿಂತ್ಲು. ಅವಳು ವೇಗವಾಗಿ ಉಸಿರಾಡ್ತಿದ್ಲು. ಅಷ್ಟ್ರಲ್ಲೇ ಇದ್ದಕ್ಕಿದ್ದಂತೆ ಒಂದು ಕೈ ಅವಳ ಭುಜದ ಮೇಲೆ ಬಂದು ಬಿತ್ತು. ಅಕ್ಷರ ಹೆದರ್ಕೊಂಡ್ಲು. ಅವಳ ಮುಖ ಬೆವರಿನಿಂದ ನೆಂದು ಹೋಗಿತ್ತು. ಆದ್ರೆ ಆಗ್ಲೇ ಅವಳಿಗೆ ಒಬ್ಬ ಹುಡುಗಿಯ ಧ್ವನಿ ಕೇಳಿಸ್ತು. ಅಕ್ಷರ, ನೀನ್ ಎಲ್ಲಿಗ್ ಹೋಗಿದ್ದೆ? ನಾವು ತುಂಬಾ ಹೊತ್ತಿಂದ ನಿನ್ನನ್ನ ಹುಡುಕ್ತಿದೀವಿ ಗೊತ್ತಾ ಅಂತ.
ಅಕ್ಷರ ತಿರುಗಿ ನೋಡಿದಾಗ ಅದು ಬೇರೆ ಯಾರೂ ಆಗಿರ್ಲಿಲ್ಲ, ಅವಳ ಬೆಸ್ಟ್ ಫ್ರೆಂಡ್ ಸ್ನೇಹ. ಅಕ್ಷರ ಅವಳನ್ನ ನೋಡಿದ ಕೂಡಲೇ ತಪ್ಕೊಂಡ್ಲು. ಅದೇ ಸಮಯದಲ್ಲಿ ಅಲ್ಲಿಗೆ ಇನ್ನೂ ಕೆಲವರು ಬಂದ್ರು. ಅವರೆಲ್ಲರೂ ಅಕ್ಷರಾಳ ಕ್ಲಾಸ್ಮೇಟ್ಸು ಮತ್ತೆ ಫ್ರೆಂಡ್ಸು. ಅವರೆಲ್ಲರೂ ಆ ರಾತ್ರಿ ಆ ಕಾಡಿನಲ್ಲಿ ಕ್ಯಾಂಪಿಂಗ್ ಮಾಡೋಕೆ ಬಂದಿದ್ರು. ಇನ್ನೊಂದೆಡೆ ಆ ವ್ಯಕ್ತಿಗೆ ಅಕ್ಷರ ಸಿಗ್ದಿದ್ದಾಗ ಅವನು ರುದ್ರನ ಬಳಿಗೆ ಹಿಂದಿರುಗ್ದ. ಆ ವ್ಯಕ್ತಿ ತುಂಬಾ ಹೆದ್ರಿದ್ದ. ಯಾಕೆಂದ್ರೆ ಅವನಿಗೆ ಒಬ್ಳು ಹುಡುಗಿಯನ್ನ ಕೂಡ ಹಿಡಿಯೋಕೆ ಸಾಧ್ಯವಾಗಿರ್ಲಿಲ್ಲ. ಅವನು ಹೆದರುತ್ತಲೆ ರುದ್ರನಿಗೆ ಎಲ್ಲವನ್ನ ಹೇಳ್ದ. ರುದ್ರ ಅವನ್ ಮಾತನ್ನ ಕೇಳಿದಾಗ ಅವನ ಮುಖದ ಮೇಲೆ ಕೋಪದ ಗೆರೆಗಳು ಕಾಣಿಸ್ಕೊಂಡ್ವು. ರುದ್ರ ಒಬ್ಬ ಬಾಡಿಗಾರ್ಡ್ಗೆ ಸನ್ನೆ ಮಾಡ್ದ. ಮತ್ತೆ ಆ ಬಾಡಿಗಾರ್ಡ್ ಆ ವ್ಯಕ್ತಿಯನ್ನ ಅಲ್ಲಿಂದ ಕರ್ಕೊಂಡು ಹೋದ. ಆ ವ್ಯಕ್ತಿ ಕೂಗಾಡ್ತಲೇ ಇದ್ದ. ಆದ್ರೆ ರುದ್ರ ಆ ವ್ಯಕ್ತಿಯ ಧ್ವನಿಯನ್ನ ಕಡೆಗಣಿಸ್ದ. ಅದರ ನಂತರ ಇನ್ನೊಬ್ಬ ಬಾಡಿಗಾರ್ಡ್ ಕೈಯಲ್ಲಿ ಒಂದು ಬ್ಯಾಗ್ ಹಿಡ್ಕೊಂಡು ಓಡ್ತಾ ಒಳಗಡೆಗೆ ಬಂದು ರುದ್ರನಿಗೆ ವರದಿ ಮಾಡ್ತಾ ಹೇಳ್ದ, ಬಾಸ್, ಈ ಬ್ಯಾಗ್ ಬಹುಶಃ ಆ ಹುಡುಗಿಯದ್ದೇ ಅಂತ, ಇದನ್ನ ಸರಿಯಾಗಿ ನೋಡು ಅಂತ ರುದ್ರ ಆರ್ಡರ್ ಮಾಡ್ದ. ಆ ಬಾಡಿಗಾರ್ಡ್ ಆ ಬ್ಯಾಗನ್ನ ಸರಿಯಾಗಿ ನೋಡಿದಾಗ ಅದರಲ್ಲಿ ಅಕ್ಷರಾಳ ಕಾಲೇಜಿನ ಗುರುತಿನ ಚೀಟಿ ಸಿಕ್ತು. ಅವನು ಆ ಕಾರ್ಡ್ನ ರುದ್ರಂಗ್ ಕೊಟ್ಟ. ರುದ್ರ ಆ ಕಾರ್ಡ್ನ ನೋಡ್ದ. ಅದರಲ್ಲಿ ಅಕ್ಷರ ನಗ್ತಾ ಇರೋ ಫೋಟೋ ಮತ್ತೆ ಅವಳ ಎಲ್ಲಾ ಡೀಟೇಲ್ಸ್ ಇದ್ವು. ರುದ್ರನ ಮುಖದ ಮೇಲೆ ಒಂದು ರಾಕ್ಷಸ ನಗು ಮೂಡಿ ಮತ್ತೆ ಅವನು ಆರ್ಡರ್ ಮಾಡ್ದ, ನಾಳೆ ಇವಳನ್ನ ಎತ್ಕೊಂಡ್ ಬಾ ಅಂತ. ಇತ್ತ ಅಕ್ಷರ ಕಾಡಿನಿಂದ ಹಿಂತಿರುಗದಾಗಿನಿಂದ ತುಂಬಾನೇ ಹೆದರ್ಕೊಂಡಿದ್ಲು. ಎಲ್ರೂ ಕೇಳಿದ್ರು ಕೂಡ ಅಕ್ಷರ ಏನೂ ಹೇಳಿಲ್ಲ. ಅಕ್ಷರ, ನೀನ್ ಏನಾದ್ರೂ ಅಪಾಯಕಾರಿ ಪ್ರಾಣಿನ ನೋಡಿದ್ಯಾ ಅಂತ ಸ್ನೇಹ ಚಿಂತೆಯಿಂದ ಕೇಳಿದ್ಲು. ನಾನು ಆ ಮನುಷ್ಯನನ್ನ ನೋಡ್ದೆ ಅಂತ ಹೇಳಿ ನಿಲ್ಲಿಸ್ಬಿಟ್ಲು ಅಕ್ಷರ. ನೀನೇನೋ ಮೊದಲನೇ ಸಲ ಮನುಷ್ಯನನ್ನ ನೋಡಿದ್ಯಾ, ಅದಕ್ಕೆ ನೀನ್ ಇಷ್ಟೊಂದು ಹೆದರ್ಕೊಂಡಿದ್ಯಾ ಅಂತ ಆಕಾಶ್ ಒಂದ್ ಲೋಟ ನೀರ್ ಕೊಡ್ತಾ ಹೇಳ್ದ. ಆಕಾಶ್ ಅಕ್ಷರಾಳ ಫ್ರೆಂಡ್, ಮತ್ತೆ ಅವರಿಬ್ರು ಪರಸ್ಪರ ಪ್ರೀತಿ ಮಾಡ್ತಾ ಇದ್ರು. ಆಕಾಶ್ ನೀರ್ ಕೊಟ್ಟಾಗ ಅಕ್ಷರ ಇಡೀ ಲೋಟದ ನೀರನ್ನ ಒಮ್ಮೆಲೆ ಕುಡಿದ್ಬಿಟ್ಲು. ಅಕ್ಷರಾಳ ಈ ಸ್ಥಿತಿಯನ್ನ ನೋಡಿ ಆಕಾಶ್ಗೆ ಬೇಸರ ಆಯ್ತು. ಅವಳು ಏನನ್ನೋ ನೋಡಿದಾಳೆ, ಅದಕ್ಕೆ ಅವಳು ಇಷ್ಟೊಂದು ಭಯಗೊಂಡಿದ್ದಾಳೆ ಅಂತ. ಅಷ್ಟ್ರಲ್ಲೇ ಅವ್ರ ಕಿವಿಗೆ ಒಂದು ಧ್ವನಿ ಕೇಳಿಸ್ತು. ಸ್ನೇಹ, ಸ್ನೇಹ ಅಂತ ಒಬ್ಳು ಹುಡುಗಿ ಸ್ನೇಹಾಳನ್ನ ಊಟಕ್ಕೆ ಕರೀತಾ ಇದ್ಲು.
ಹಾ, ಬರ್ತಿದ್ದೀನಿ ಅಂತ ಸ್ನೇಹ ಆ ಹುಡುಗಿಗೆ ಉತ್ತರಿಸಿದ್ಲು. ಅವಳು ಅಲ್ಲಿಂದ ಹೋಗೋ ಮೊದಲು ಸ್ನೇಹ ಆಕಾಶ್ಗೆ, ಪ್ಲೀಸ್ ಇವಳನ್ನ ನೋಡ್ಕೋ ಅಂತ ಹೇಳಿದ್ಲು. ನೀನ್ ಚಿಂತೆ ಮಾಡ್ಬೇಡ ಅಂತ ಆಕಾಶ್ ಹೇಳ್ದ. ಸ್ನೇಹ ಹೋದ ನಂತರ ಅಕ್ಷರ ಮತ್ತೆ ಆಕಾಶ್ ಮಾತ್ರ ಅಲ್ಲಿ ಉಳಿದಿದ್ರು. ಆಕಾಶ್ ಅಕ್ಷರಾಳ ಹತ್ರಕ್ ಬಂದು ಕುತ್ಕೊಂಡ. ಅವಳ ಮುಖದ ಮೇಲೆ ಬಂದ ಕೂದಲನ್ನ ಸರಿಪಡಿಸಿ ಅವಳ ಮುಖವನ್ನ ಹಿಡಿದು, ನಿನಗೇನಾಗಿದೆ ನನಗೆ ಹೇಳು ಅಂತ ಕೇಳ್ದ. ಆಕಾಶ್ನ ಆ ಮಾತುಗಳನ್ನ ಕೇಳಿ ಅಕ್ಷರಳ ಕಣ್ಣೀರು ನಿಲ್ಲಿಲ್ಲ. ಅವಳು ಜೋರಾಗಿ ಅಳೋಕೆ ಶುರು ಮಾಡಿದ್ಲು. ಅವಳು ಆಕಾಶ್ನನ್ನ ಗಟ್ಟಿಯಾಗಿ ಅಪ್ಕೊಂಡ್ಲು. ಆಕಾಶ್ ಕೂಡ ಅವಳನ್ನ ತನ್ನ ತೋಳುಗಳಲ್ಲಿ ಅಪ್ಕೊಂಡ. ಅವನ ತೋಳುಗಳಲ್ಲಿ ಅಕ್ಷರಾಗೆ ನೆಮ್ಮದಿ ಸಿಕ್ಕಿತ್ತು. ಏನಾಯ್ತು ಅಂತ ಆಕಾಶ್ ಪ್ರೀತಿಯ ಧ್ವನಿಯಲ್ಲಿ ನಿಧಾನವಾಗಿ ಕೇಳ್ದ. ಅಕ್ಷರ ಬಿಕ್ತಾ, ಆಕಾಶ್, ನಾನಿವತ್ತು ಒಬ್ಬ ವ್ಯಕ್ತಿ ಸಾಯೋದನ್ನ ನೋಡ್ದೆ ಅಂತ ಹೇಳಿದ್ಲು. ಆಕಾಶ್ ಆಶ್ಚರ್ಯದಿಂದ, ಏನು, ನೀನು ಏನ್ ಹೇಳ್ತಿದ್ಯಾ ಅಂತ ಕೇಳ್ದ. ಹೌದು, ನಾನು ಸತ್ಯ ಹೇಳ್ತಿದ್ದೀನಿ. ಅಲ್ಲಿ ಅಲ್ಲಿ ಕಾಡಲ್ಲಿ ಒಂದು ಕತ್ತಲೆ ಕೋಣೆಲಿ ಒಬ್ಬ ವ್ಯಕ್ತಿ ಯಾರೋ ಒಬ್ರನ್ನ ಗನ್ನಿನಿಂದ ಕೊಂದ. ಮತ್ತೆ ನಂತರ ಅವರು ಆ ಸತ್ತ ವ್ಯಕ್ತಿಯನ್ನ ಕಾಡು ಪ್ರಾಣಿಗಳಿಗೆ ಎಸೆದ್ರು. ಇದನ್ನ ಹೇಳ್ತಿದ್ದ ಅಕ್ಷರಾಳ ಮುಖದಲ್ಲಿ ಭಯ ಸ್ಪಷ್ಟವಾಗಿ ಕಾಣಿಸ್ತಿತ್ತು. ನಾನಿದ್ರ ಬಗ್ಗೆ ನನ್ನ ಅಪ್ಪನ ಜೊತೆಗೆ ಮಾತಾಡ್ತೀನಿ ಅಂತ ಹೇಳ್ದ ಆಕಾಶ್. ಆಕಾಶ್ನ ಅಪ್ಪ ನಗರದ ಎಸ್ ಪಿ ಆಗಿದ್ರು. ಆದ್ರಿಂದ ಆಕಾಶ್ ತಕ್ಷಣ ಅವರಿಗೆ ಈ ಬಗ್ಗೆ ಮಾಹಿತಿ ತಿಳಿಸ್ದ. ಆಕಾಶ್ ಅಕ್ಷರಾಗೆ, ನೀನಿನ್ನೂ ಚಿಂತಿಸ್ಬೇಡ, ನನ್ನ ಅಪ್ಪಂಗೆ ಈ ವಿಷಯದ ಬಗ್ಗೆ ಹೇಳಿದ್ದೀನಿ, ಅವ್ರು ಖಂಡಿತ ಇದ್ರ ಬಗ್ಗೆ ಕಂಡು ಹಿಡಿತಾರೆ ಅಂತ ಹೇಳ್ದ. ಇನ್ನೂ ಹೆದರ್ಕೊಂಡಿದ್ದ ಅಕ್ಷರಾಗೆ ಆಕಾಶ್ ಮಾತನ್ನ ಕೇಳಿ ಸ್ವಲ್ಪ ನೆಮ್ಮದಿ ಅನ್ನಿಸ್ತು. ರಾತ್ರಿ ತಡವಾಗಿತ್ತು. ಅಕ್ಷರಾಳ ಎಲ್ಲಾ ಫ್ರೆಂಡ್ಸು ಎಂಜಾಯ್ ಮಾಡ್ತಿದ್ರು. ಆದ್ರೆ ಅವಳ ಮನಸ್ಸು ಆ ಎಂಜಾಯ್ ಮೋಡ್ನಲ್ಲಿ ಇರ್ಲಿಲ್ಲ. ಹಾಗಾಗಿ ಅವಳು ಬೇಗನೆ ಮಲಗ್ಬಿಟ್ಲು. ಬೆಳಗ್ಗೆ ಎಲ್ರೂ ತಮ್ಮ ತಮ್ಮ ಲಗೇಜ್ ಪ್ಯಾಕ್ ಮಾಡ್ಕೊಂಡ್ರು. ಆಕಾಶ್ ಮತ್ತೆ ಸ್ನೇಹ ಸೇರಿ ಅಕ್ಷರಾಳ ಲಗೇಜ್ ಕೂಡ ಪ್ಯಾಕ್ ಮಾಡೋಕೆ ಹೆಲ್ಪ್ ಮಾಡಿದ್ರು. ಆಕಾಶ್ ತನ್ನ ಕಾರ್ನಲ್ಲೇ ಅಕ್ಷರಳನ್ನ ಅವಳ ಮನೆ ಮುಂದೆ ಬಿಟ್ಟು ಹೋದ. Take care of yourself, ಮತ್ತೆ ನನಗೆ ಫೋನ್ ಮಾಡೋಕೆ ಮರಿಬೇಡ ಅಂತ ಹೇಳ್ದ ಆಕಾಶ್. ಅಕ್ಷರ ಸುಮ್ಮನೆ ನಕ್ಲು ಅವನ್ ಮಾತು ಕೇಳಿ. ಅಕ್ಷರ ಕಾರಿನಿಂದ ಇಳಿತಾ ಇದ್ದಂತೆ ಆಕಾಶ್ ತನ್ನ ಕಾರನ್ನ ತಗೊಂಡು ಅಲ್ಲಿಂದ ಹೊರಟು ಹೋದ. ಅಕ್ಷರ ಕೂಡ ಮನೆಯೊಳಗಡೆ ಹೋಗೋಕೆ ತಿರುಗಿದ್ಲು. ಆದ್ರೆ ಅವಳು ಒಳಗೆ ಹೋಗೋದಕ್ಕೆ ಮುಂಚೆನೆ ಒಂದು ಕಾರು ಅವಳ ಮುಂದೆ ಬಂದು ನಿಂತಿತ್ತು. ಮತ್ತೆ ಕಣ್ಣು ಮಿಟುಕಿಸೋದ್ರೊಳಗೆ ಅಕ್ಷರಳನ್ನ ಅದ್ರೊಳಗಡೆ ಎಳ್ಕೊಳ್ಳಲಾಯ್ತು. ತನಗೆ ಏನಾಯ್ತು ಅಂತ ತಕ್ಷಣ ಅಕ್ಷರಾಗೆ ತಿಳಿಲಿಲ್ಲ. ಅವಳು ಕಾರ್ನಲ್ಲಿರೋದನ್ನ ನೋಡಿದಾಗ ಕೂಗೋಕೆ ಶುರು ಮಾಡಿದ್ಲು. ನೀವ್ಯಾರು? ನಿಮ್ಗೆ ನನ್ನಿಂದ ಏನ್ ಬೇಕು ಅಂತ ಅಕ್ಷರ ತುಂಬಾ ಗಾಬರಿಯಿಂದ ಕೂಗ್ತಾ ಇದ್ಲು.
ಆ ನಾಲ್ಕು ಜನ ಅವಳಿಗೆ ಯಾವುದೇ ಉತ್ತರ ನೀಡ್ಲಿಲ್ಲ. ನಾಲ್ಕು ಜನ ಇದ್ರು. ಇಬ್ರು ಮುಂದೆ ಕೂತಿದ್ರು, ಒಬ್ಬ ಅಕ್ಷರ ಪಕ್ಕದಲ್ಲಿದ್ದ ಮತ್ತೆ ಇನ್ನೊಬ್ಬ ಹಿಂದೆ ಕೂತಿದ್ದ. ಅಕ್ಷರ ಕೂಗ್ತಲೇ ಇದ್ಲು. ಆದ್ರೆ ಅವರಲ್ಲಿ ಯಾರೂ ಕೂಡ ಅವಳ ಕೂಗಿಗೆ ಗಮನ ಕೊಡ್ಲಿಲ್ಲ. ಅವಳು ಕೂಗೋದು ಹೆಚ್ಚಾದಾಗ ಅವಳ ಪಕ್ಕದಲ್ಲಿ ಕೂತಿದ್ದ ವ್ಯಕ್ತಿ ಅವಳ ಬಾಯಿಗೆ ಏನೋ ಸ್ಪ್ರೇ ಮಾಡಿದ ಕರ್ಚೀಫ್ ಇಟ್ಟ ತಕ್ಷಣ ಅವಳು ಮೂರ್ಛೆ ಹೋದ್ಲು. ಅವಳು ಮೂರ್ಛೆ ಹೋದ ಕೂಡ್ಲೆ ಒಬ್ಬ ವ್ಯಕ್ತಿ ಹೇಳ್ದ, ಈ ಹುಡುಗಿ ತುಂಬಾ ಸುಂದರವಾಗಿದ್ದಾಳೆ, ಇವಳು ನಮ್ ಬಾಸಿಗೆ ಇಷ್ಟ ಆಗ್ಬಹುದು ಅಂತ. ಆ ವ್ಯಕ್ತಿ ಮಾತ್ ಕೇಳಿ ಕಾರ್ನಲ್ಲಿ ಕೂತಿದ್ದ ಉಳಿದ ಮೂವರು ಜೋರಾಗಿ ನಗೋಕೆ ಶುರು ಮಾಡಿದ್ರು. ಅವರಲ್ಲಿ ಒಬ್ಬ ಹೇಳ್ದ, ನಿಮ್ಗೆ ನಮ್ ಬಾಸ್ ಸ್ವಭಾವ ಗೊತ್ತಿಲ್ವಾ? ಎಷ್ಟು ಹುಡುಗಿರು ಅವರನ್ನ ಮೋಹಿಸೋಕೆ ಟ್ರೈ ಮಾಡಿದ್ರು, ಮತ್ತೆ ಆ ಹುಡುಗಿರ ಸ್ಥಿತಿ ಏನಾಯ್ತು ಅಂತ. ಈ ಜಗತ್ನಲ್ಲಿ ಬಹುಶಃ ಯಾವುದೇ ಹುಡುಗಿಯನ್ನ ತನ್ನ ಹತ್ರ ಬರೋಕೆ ಬಿಡ್ತಾರೆ ಅಂತ ನನ್ಗೆ ಅನ್ಸೋದಿಲ್ಲ. ಸರಿ ಬಿಡಿ, ಇದೆಲ್ಲಾನು ಬಿಟ್ಟು ಮೊದ್ಲು ಬಾಸ್ಗೆ ಕಾಲ್ ಮಾಡಿ ಹುಡುಗಿನ ಹಿಡ್ದಿದೀವಿ ಅನ್ನೋ ವಿಷಯನ ತಿಳಿಸಿದ್ರು. ರುದ್ರ ದೇವ್ ಗ್ರೂಪ್ನಲ್ಲಿ ತನ್ನ ಭವ್ಯವಾದ ಕ್ಯಾಬಿನ್ನಲ್ಲಿ ಕೂತು ಕೆಲವು ಇಂಪಾರ್ಟೆಂಟ್ ಕೆಲ್ಸಗಳನ್ನ ಲ್ಯಾಪ್ಟಾಪ್ನಲ್ಲಿ ಮಾಡ್ತಿದ್ದ. ಆಗ ಅವನ ಫೋನ್ ರಿಂಗ್ ಆಯ್ತು. ಕಾಲ್ ಮಾಡಿದವರ ಹೆಸರನ್ನ ನೋಡಿ ರುದ್ರ ತಕ್ಷಣ ಫೋನ್ ತಗೊಂಡು ಹೇಳು ಅಂತ ಆಟಿಟ್ಯೂಡ್ ವಾಯ್ಸಲ್ಲಿ ಹೇಳ್ದ. ಬಾಸ್, ನಾವು ಆ ಹುಡುಗಿನ ಹಿಡ್ದಿದೀವಿ, ಮುಂದೆ ಏನ್ ಮಾಡ್ಬೇಕು? ಫೋನಿನ ಇನ್ನೊಂದು ಬದಿಯಿಂದ ಬಂತು ಆ ಧ್ವನಿ. ಅವಳನ್ನ ನನ್ನ ವಿಲ್ಲಾಗೆ ಕರ್ಕೊಂಡು ಹೋಗಿ, ಮತ್ತೆ ಅವಳ ಹತ್ರ ಯಾವುದೇ ಫೋನ್ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಹೇಳಿ ರುದ್ರ ಫೋನ್ ಕಟ್ ಮಾಡ್ದ. ಫೋನ್ ಕಟ್ ಮಾಡಿದ ನಂತರ ಒಂದು ಸಿಗರೇಟ್ ತಗೊಂಡು ಸೇದ್ದ. ಸಂಜೆ ಆಗ್ತಿದ್ದಂತೆ ರುದ್ರ ತನ್ನ ವಿಲ್ಲಾಗೆ ತಲುಪ್ದ. ನೇರವಾಗಿ ತನ್ನ ರೂಮಿಗೆ ಹೋದ. ಅವನು ರೂಮಿಗೆ ಎಂಟರ್ ಆಗ್ತಾ ಇದ್ದಂತೆ ತನ್ನ ಕೋಟನ್ನ ತೆಗೆದು ತನ್ನ ಶರ್ಟ್ ಬಟನ್ಸ್ ಓಪನ್ ಮಾಡೋಕೆ ಶುರು ಮಾಡ್ದ. ಶರ್ಟ್ ತೆಗಿತಾ ಇರುವಾಗ ಅವನ ಕಣ್ಣುಗಳು ಇದ್ದಕ್ಕಿದ್ದಂತೆ ಅವನ ಹಾಸಿಗೆಯ ಮೇಲೆ ಬಿದ್ವು. ಅವನ ಬೆಡ್ ಯಾವಾಗ್ಲೂ ಖಾಲಿಯಾಗಿ ಇರ್ತಾ ಇತ್ತು. ಆದ್ರೆ ಇಂದು ಅದ್ರ ಮೇಲೆ ಒಬ್ಳು ಅಪ್ಸರೆಯಂತಹ ಹುಡುಗಿ ಮಲಗಿದ್ಲು. ಆ ಹುಡುಗಿ ಬಿಳಿ ಬಣ್ಣದ ಸೂಟ್ ಮತ್ತೆ ಕೆಂಪು ದುಪ್ಪಟ್ಟವನ್ನ ಧರಿಸಿದ್ಲು. ಅವಳು ಮಲಗಿದ್ದಾಗ ತುಂಬಾ ಇನ್ನೋಸೆಂಟ್ ತರ ಕಾಣಿಸ್ತಿದ್ಲು. ಆದ್ರೆ ಆ ಹುಡುಗಿಯನ್ನ ನೋಡಿ ರುದ್ರನಿಗೆ ಯಾವುದೇ ರೀತಿ ಸಂತೋಷ ಆಗ್ಲಿಲ್ಲ. ಬದ್ಲಾಗಿ ಅವನ ಮುಖ ಇದ್ದಕ್ಕಿದ್ದಂತೆ ಕೋಪಕ್ಕೆ ತಿರುಗಿತ್ತು. ಅವನು ಕೋಪದಿಂದ ಹೊರಗಡೆಗೆ ಹೋದ. ಸ್ವಲ್ಪ ಸಮಯದ ನಂತರ ರುದ್ರ ಒಂದು ಸೋಫಾದ ಮೇಲೆ ಕೂತಿದ್ದ ಮತ್ತೆ ಅವನ ಮುಂದೆ ಅಕ್ಷರಳನ್ನ ಕರ್ಕೊಂಡ್ ಬಂದಿದ್ದ ವ್ಯಕ್ತಿಗಳು ನಿಂತಿದ್ರು. ಅವರಲ್ಲಿ ಒಬ್ಬ ಹೇಳ್ದ, ಬಾಸ್, ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ. ನೀವು ಆ ಹುಡ್ಗಿನ ನಿಮ್ ವಿಲ್ಲಾದಲ್ಲಿ ಬಯಸ್ತಾ ಇದ್ದೀರಿ ಅಂತ ಹೇಳಿದಾಗ ನೀವು ಆ ಹುಡ್ಗಿ ಜೊತೆಗೆ ಇವತ್ ರಾತ್ರಿ ಮಲ್ಗೋಕೆ ಬಯಸ್ತೀರಿ ಅಂತ ನಮಗೆ ಅನಿಸ್ತು ಅಂದ ಒಬ್ಬ.
ಓಕೆ, ರುದ್ರ ಕೋಪದಿಂದ ಒಂದೇ ಪದ ಹೇಳ್ದ, ಮತ್ತೆ ಸೈಲೆಂಟ್ ಆದ. ಆದ್ರೆ ಅವನ ಆ ಒಂದು ಪದ, ಆ ಓಕೆಯನ್ನ ಕೇಳಿ ಆ ವ್ಯಕ್ತಿಗಳೆಲ್ಲ ನಡುಗ್ತಿದ್ರು. ರುದ್ರ ಎದ್ದು ಅವರನ್ನ ನೋಡ್ದೆ, ನಿಮ್ಮ ತಪ್ಪಿಗೆ ಶಿಕ್ಷೆ ಪಡೆಯೋಕೆ ರೆಡಿಯಾಗಿರಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ. ಆ ವ್ಯಕ್ತಿಗಳು ಹಿಂದಿನಿಂದ ಕೂಗ್ತಲೇ ಇದ್ರು. ಆದ್ರೆ ರುದ್ರ ಅವ್ರ ಮಾತನ್ನ ಕೇಳಿಸ್ಕೊಳ್ಳಿಲ್ಲ. ಅವನು ನಿಜವಾಗ್ಲೂ ಒಬ್ಬ ಕ್ರೂರ ವ್ಯಕ್ತಿ. ಯಾರಾದ್ರೂ ಸತ್ರೆ ಅಥವಾ ಬದುಕಿದ್ರೆ ಅವನಿಗೆ ಯಾವುದೇ ವ್ಯತ್ಯಾಸ ಇರಲಿಲ್ಲ. ರುದ್ರ ಮತ್ತೆ ಆ ರೂಮಿಗೆ ಹೋಗ್ಲಿಲ್ಲ. ಅವನು ಇನ್ನೊಂದು ರೂಮ್ನಲ್ಲಿ ಸ್ನಾನ ಮಾಡಿ ಅಲ್ಲೇ ಮಲ್ಕೊಂಡ. ಅಕ್ಷರಾಗೆ ಬೆಳಗ್ಗೆ ಎಚ್ಚರ ಆದಾಗ ಅವಳು ತನ್ನನ್ನ ತಾನು ಒಂದು ದೊಡ್ಡ ಹಾಸಿಗೆ ಮೇಲೆ ನೋಡ್ಕೊಂಡ್ಲು. ಸುತ್ತಲೂ ನೋಡಿದ್ರೆ ಅವಳಿಗೇನೆ ಆಶ್ಚರ್ಯ. ಆ ರೂಮ್ ತುಂಬಾ ದೊಡ್ಡದಾಗಿತ್ತು ಮತ್ತೆ ತುಂಬಾ ವಿಚಿತ್ರವಾಗಿತ್ತು. ಯಾಕೆ ಅಂದ್ರೆ ಆ ರೂಮಿನ ಪ್ರತಿಯೊಂದು ವಸ್ತುವು ಕಪ್ಪು ಬಣ್ಣದಾಗಿತ್ತು. ಬೆಡ್ಶೀಟ್ನಿಂದ ಹಿಡಿದು ಕರ್ಟನ್ಸು, ಪೀಠೋಪಕರಣ ಎಲ್ಲವೂ ಕಪ್ಪು ಬಣ್ಣದಾಗಿತ್ತು. ಆ ರೂಮ್ನ ನೋಡಿದ್ರೆ ಅದರ ಓನರ್ ಬದುಕಲ್ಲಿ ಬೇರೆ ಯಾವುದೇ ಬಣ್ಣ ಇಲ್ವೇನೋ ಅನ್ನಿಸ್ತಿತ್ತು, ಕಪ್ಪನ್ನ ಬಿಟ್ಟು. ಅಕ್ಷರಾಳ ತಲೆ ತುಂಬಾ ಭಾರವಾಗಿತ್ತು. ತಾನು ಎಲ್ಲಿದ್ದೀನಿ ಅಂತ ಅವಳಿಗೆ ಅರ್ಥ ಆಗ್ತಿರ್ಲಿಲ್ಲ. ಅವಳಿಗೆ ನೆನಪಿದ್ದಂತೆ ನಿನ್ನೆ ಕೆಲವರು ಅವಳನ್ನ ಹಿಡ್ಕೊಂಡಿದ್ರು. ಅಕ್ಷರ ತುಂಬಾ ಗಾಬರಿಯಾಗಿದ್ಲು. ತನ್ನನ್ನ ಯಾರು ಹಿಡ್ಕೊಂಡ್ ಬಂದಿರಬಹುದು? ಅವಳ ಮನಸ್ಸಿನಲ್ಲಿ ಈ ಆಲೋಚನೆಗಳೇ ಸುಳ್ದಾಡ್ತಾ ಇದ್ವು. ಅವಳು ನಿಧಾನವಾಗಿ ಹಾಸಿಗೆಯಿಂದ ಎದ್ದು ತುಂಬಾ ಕೇರ್ಫುಲ್ ಆಗಿ ರೂಮಿನ ಡೋರ್ ತೆರೆದ್ಲು. ಸುತ್ತಮುತ್ತ ಯಾರೂ ಕಾಣಿಸ್ಲಿಲ್ಲ. ಹಾಗಾಗಿ ಅವಳು ಹೊರಗಡೆ ಬಂದ್ಲು. ಅವಳು ಬಹುಶಃ ಮನೆಯ ಎರಡನೇ ಫ್ಲೋರಲ್ಲಿ ಇದ್ಲು ಅನ್ಸುತ್ತೆ. ಆ ದೊಡ್ಡ ಮನೆಯನ್ನ ನೋಡಿ ಅಕ್ಷರಾಗೆ ತುಂಬಾ ಆಶ್ಚರ್ಯ ಅನ್ನಿಸ್ತು. ಇಷ್ಟು ದೊಡ್ಡ ಮನೆಯನ್ನ ಅವಳು ಎಂದಿಗೂ ನೋಡಿರ್ಲಿಲ್ಲ. ಆದ್ರೆ ಆ ಮನೆಯ ವಿನ್ಯಾಸ ಅವಳಿಗೆ ತುಂಬಾ ವಿಚಿತ್ರವಾಗಿ ಕಾಣಿಸ್ತು. ಯಾಕೆಂದ್ರೆ ಅದು ಮನೆಗಿಂತ ಹೆಚ್ಚಾಗಿ ಒಂದು ಭೂತದ ಭವನದಂತೆ ಕಾಣಿಸ್ತಿತ್ತು. ಯಾಕೆಂದ್ರೆ ಆ ಮನೆಯ ಎಲ್ಲಾ ವಸ್ತುಗಳು ಕಪ್ಪು ಬಣ್ಣದಲ್ಲೇ ಇದ್ವು. ಹಾಗಾಗಿ ತುಂಬಾ ಭಯಾನಕವಾಗಿ ಕಾಣಿಸ್ತಿತ್ತು. ತುಂಬಾ ದೂರ ನಡೆದ್ರೂ ಅಕ್ಷರಾಗೆ ಏನೂ ಕಾಣಿಸ್ಲಿಲ್ಲ. ಅವಳು ಸ್ವಲ್ಪ ದೂರ ಮತ್ತಷ್ಟು ದೂರ ನಡೆದ್ಲು. ಕೊನೆಗೂ ಅವಳಿಗೆ ಮೆಟ್ಟಿಲುಗಳು ಸಿಕ್ವು. ಮೆಟ್ಟಿಲುಗಳು ಸಿಕ್ಕ ಕೂಡಲೇ ಅಕ್ಷರ ತುಂಬಾ ಸಂತೋಷಗೊಂಡ್ಲು. ಅವಳು ಮೆಟ್ಟಿಲುಗಳನ್ನ ಇಳಿಯೋಕೆ ಪ್ರಾರಂಭಿಸ್ತಾ ಇದ್ದಂತೆ ಕೆಳಗಡೆಯಿಂದ ಕೆಲವು ಶಬ್ದಗಳು ಕೇಳಿಸಿದ್ವು. ಆ ಶಬ್ದಗಳನ್ನ ಕೇಳಿ ಅಕ್ಷರ ಗೋಡೆ ಹಿಂದೆ ಅಡಕೊಂಡು ನಿಧಾನವಾಗಿ ತನ್ನ ಕತ್ತನ್ನ ಮಾತ್ರ ಹೊರಗೆ ಹಾಕಿ ಕೆಳಗಡೆ ನೋಡಿದ್ಲು. ಕೆಳಗೆ ಕಪ್ಪು ಸೋಫಾದ ಮೇಲೆ ಒಬ್ಬ ವ್ಯಕ್ತಿ ಕೂತಿದ್ದ. ಆ ವ್ಯಕ್ತಿಯ ಬೆನ್ನು ಅಕ್ಷರಳ ಕಡೆಗಿದ್ದ ಕಾರಣ ಅವಳಿಗೆ ಆ ವ್ಯಕ್ತಿಯ ಮುಖ ಸರಿಯಾಗಿ ಕಾಣಿಸ್ಲಿಲ್ಲ.
ಆ ವ್ಯಕ್ತಿಯ ಮುಂದೆ ಅನೇಕ ಜನರು ಸಾಲಾಗಿ ನಿಂತಿದ್ರು. ಅವರೆಲ್ಲರೂ ತಮ್ಮ ಬಾಸ್ನ ಆದೇಶಕ್ಕಾಗಿ ಕಾಯ್ತಾ ಇರುವಂತೆ ಕಾಣಿಸ್ತಿದ್ರು. ಅಕ್ಷರ ಸುಮ್ನೆ ಮೆಲ್ಲಗೆ ಮೆಟ್ಲು ಇಳಿಯೋಕೆ ಶುರು ಮಾಡಿದ್ಲು. ಅವಳು ಅಲ್ಲಿಂದ ತಪ್ಪಿಸ್ಕೊಳ್ಬಹುದಿತ್ತು. ಅಲ್ಲಿ ಇನ್ನೊಂದು ಮೆಟ್ಲು ಕೂಡ ಇತ್ತು. ಅಲ್ಲಿಂದ ಆ ಜನರು ಕಾಣಿಸ್ತಿರ್ಲಿಲ್ಲ ಅವಳಿಗೆ. ಹಾಗಾಗಿ ಅವಳು ಆ ಮೆಟ್ಟಿಲುಗಳಿಂದ ಕೆಳಗಡೆಗಿಳಿದ್ಲು. ಅವಳು ಕೆಳಗಡೆಗಿಳಿದ ತಕ್ಷಣ ಹೊರಗಡೆಗೆ ಹೋಗೋ ದಾರಿ ಕಾಣಿಸ್ತು. ಮೆಲ್ಲಗೆ ಅಲ್ಲಿಂದ ಹೊರಗಡೆಗೆ ಹೋಗೋಕೆ ಶುರು ಮಾಡಿದ್ಲು. ಅದೇ ಟೈಮಲ್ಲಿ ಅವಳಿಗೆ ತನ್ನ ಹಿಂದಿನಿಂದ ಒಂದು ಗಂಭೀರ ಧ್ವನಿ ಕೇಳಿಸ್ತು, ಅಲ್ಲೇ ನಿಲ್ಲು ಅಂತ. ಆ ಧ್ವನಿಯನ್ನ ಕೇಳಿ ಅಕ್ಷರ ಒಂದೇ ಜಾಗದಲ್ಲಿ ಹೆಪ್ಪುಗಟ್ಟಿದಂತಾಗಿ ಹೋದ್ಲು. ನನ್ನ ಕತೆ ಮುಗೀತು ಅಂತ ಅಕ್ಷರ ಮನಸ್ಸಲ್ಲೇ ಅನ್ಕೊಂಡ್ಲು. ನಿಧಾನವಾಗಿ ಹಿಂದೆ ತಿರುಗಿದ್ಲು. ಆದ್ರೆ ತನ್ನ ಮುಂದೆ ನಿಂತಿರೋ ವ್ಯಕ್ತಿಯನ್ನ ನೋಡಿದ ತಕ್ಷಣ ದಿಗ್ಭ್ರಮೆಗೊಂಡ್ಲು ಅಕ್ಷರ. ಅವಳ ಕಣ್ಣುಗಳು ಅಗಲವಾದವು. ಅವಳ ಇಡೀ ದೇಹ ನಡುಗತೊಡಗಿತ್ತು. ರುದ್ರನ ಕಣ್ಣುಗಳಿಂದ ಕೋಪ ಹೊರಹೊಮ್ತಿತ್ತು. ಅವನು ಕೋಪದಿಂದ, ನಿನಗೆ ಎಷ್ಟು ಧೈರ್ಯ ಹೇಗೆ ಬಂತು ಇಲ್ಲಿಂದ ಓಡ್ ಹೋಗೋಕೆ ಅಂತ ಕೇಳ್ದ. ಅಕ್ಷರ ತನ್ನನ್ನ ತಾನು ನಿಭಾಯಿಸ್ಕೊಂಡ್ಲು. ಯಾಕೆ ಅಂದ್ರೆ ಈ ಟೈಮಲ್ಲಿ ಅವಳು ರುದ್ರನ ಮುಂದೆ ದುರ್ಬಲಳಾಗಿ ಕಾಣೋಕೆ ಬಯಸ್ಲಿಲ್ಲ. ಅವಳು ಕೂಡ ಸ್ವಲ್ಪ ಧೈರ್ಯ ಮಾಡಿ, ನೀವು ನನ್ನನ್ನ ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದಿದ್ದೀರಾ ಅಂತ ಕೇಳಿದ್ಲು. ಅಕ್ಷರಾಳ ಈ ಆತ್ಮವಿಶ್ವಾಸವನ್ನ ನೋಡಿ ರುದ್ರನ ಮುಖದಲ್ಲಿ ಡೆವಿಲ್ ಸ್ಮೈಲ್ ಮೂಡಿತ್ತು. ಅವನು ನೇರವಾಗಿ ಅವಳ ಮುಂದೆ ನಿಂತು ಅವಳ ಕಣ್ಣುಗಳಲ್ಲಿ ನೋಡ್ತಾ, ನೀನು ಇಲ್ಲಿಂದ ಹೋಗೋಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ದ. ಅಕ್ಷರ ಭಯಭೀತಳಾಗಿದ್ರು ತನ್ನ ಭಯವನ್ನ ಮುಖದ ಮೇಲೆ ತೋರಿಸ್ಕೊಳ್ಳಿಲ್ಲ. ಅವಳು ಕೂಡ ಕೋಪದಿಂದ, ನಾನ್ ಯಾಕೆ ಇಲ್ಲಿಂದ ಹೋಗೋಕ್ ಸಾಧ್ಯ ಇಲ್ಲ ಅಂತ ಕೇಳಿದ್ಲು. ಯಾಕೆ ಅಂದ್ರೆ ನೀನು ಆ ವ್ಯಕ್ತಿನ ಕೊಲ್ಲೋದನ್ನ ನೋಡಿದ್ಯಾ, ಮತ್ತೆ ನನ್ನ ಸೀಕ್ರೆಟ್ಸ್ ಬೇರೆಯವರಿಗೆ ತಿಳಿಯೋದು ನನಗಿಷ್ಟ ಇಲ್ಲ ಅಂತ ರುದ್ರ ಯಾವುದೇ ಭಾವನೆ ಇಲ್ಲದೆ ಹೇಳ್ದ. ನಾನ್ ನಿಮ್ ಬಗ್ಗೆ ಯಾರಿಗೂ ಏನೂ ಹೇಳೋದಿಲ್ಲ, ನಾನ್ ಪ್ರಾಮಿಸ್ ಮಾಡ್ತೀನಿ, ಪ್ಲೀಸ್ ನನ್ನನ್ನ ಇಲ್ಲಿಂದ ಹೋಗೋಕ್ ಬಿಟ್ಬಿಡಿ ಅಂತ ಹೇಳಿದ್ಲು ಅಕ್ಷರ. ಈ ಮಾತನ್ನ ನೀನು ಆಗ್ಲೇ ಪೊಲೀಸರಿಗೆ ಎಲ್ಲವನ್ನ ತಿಳಿಸಿದ ನಂತರ ಹೇಳ್ತಿದ್ಯಾ? ಇಡೀ ಪೊಲೀಸರು ನನ್ನನ್ನ ಹುಡುಕ್ತಿದ್ದಾರೆ ಅಂತ ಸ್ವಲ್ಪ ಕೆರಳಿದಂತೆ ಹೇಳ್ದ ರುದ್ರ. ಏನು ಅಂತ ಕೇಳಿದ ತಕ್ಷಣ ಅಕ್ಷರಗೆ ತನ್ನ ತಂದೆಗೆ ಆಕಾಶ್ ಈ ವಿಷಯವನ್ನ ಹೇಳಿದಾನೆ ಅಂತ ನೆನಪಾಯ್ತು.
ಅವಳು ಮತ್ತೆ ನನ್ನ ಯೋಚನೆ ಮಾಡಿ, ಹಾಗಾದ್ರೆ ನೀವು ನನ್ನನ್ನ ಯಾಕೆ ಹಿಡ್ಕೊಂಡಿದ್ದೀರಾ? ನನ್ನನ್ನು ಹೋಗೋಕ್ ಬಿಟ್ಬಿಡಿ, ನಾನು ಈ ಬಗ್ಗೆ ಯಾರಿಗೂ ಹೇಳೋದಿಲ್ಲ ಅಂದ್ಲು. ನೋ ಚಾನ್ಸ್, ನೀನು ಸಾಯೋ ತನಕ ಇಲ್ಲೇ ಇರ್ಬೇಕು ಅಂತ ಹೇಳ್ದ ರುದ್ರ. ನಂತರ ಅವನು ಕೆಲವು ಜನರಿಗೆ ಆರ್ಡರ್ ಮಾಡ್ತಾ ಇವಳನ್ನ ಮೇಲ್ಗಡೆ ಕರ್ಕೊಂಡು ಹೋಗಿ ಅಂತ ಹೇಳ್ದ. ನಂತರ ಇಬ್ರು ವ್ಯಕ್ತಿಗಳು ಬಂದು ಅಕ್ಷರಳನ್ನ ಅಲ್ಲಿಂದ ಕರ್ಕೊಂಡು ಹೋದ್ರು. ಮತ್ತೊಂದೆಡೆ ಅಕ್ಷರಳ ಮನೆಯವರು ಅವಳನ್ನ ಹುಡ್ಕಿ ಹುಡ್ಕಿ ಹತಾಶರಾಗಿದ್ರು. ಅವ್ರ ಮಗಳು ಹೀಗೆ ಇದ್ದಕ್ಕಿದ್ದಂತೆ ಕಣ್ಮರೆಯಾಗಿದ್ದು ಅವರಿಗೆ ಒಂದು ಆಘಾತಕ್ಕಿಂತ ಏನು ಕಡಿಮೆ ಅನ್ನಿಸ್ಲಿಲ್ಲ. ಅವರು ಅಕ್ಷರಳ ಎಲ್ಲಾ ಫ್ರೆಂಡ್ಸ್ನು ಕಾಂಟ್ಯಾಕ್ಟ್ ಮಾಡಿದ್ರು. ಆದ್ರೆ ಅವಳ ಬಗ್ಗೆ ಯಾರಿಗೂ ಏನೂ ತಿಳಿದಿರ್ಲಿಲ್ಲ. ಅಕ್ಷರ ಕಣ್ಮರೆಯಾದ ವಿಷಯ ತಿಳಿದಾಗ ಆಕಾಶ್ ಕೂಡ ತುಂಬಾ ಗಾಬರಿ ಆದ. ಅವನು ಅಕ್ಷರಳನ್ನ ಹುಡ್ಕೋಕೆ ತನ್ನೆಲ್ಲಾ ಪ್ರಯತ್ನಗಳನ್ನ ಮಾಡ್ದ. ಆದ್ರೂ ಅವಳ ಬಗ್ಗೆ ಯಾವುದೇ ಸುಳಿವು ಸಿಗ್ಲಿಲ್ಲ. ಮತ್ತೊಂದೆಡೆ ರಾತ್ರಿ ರುದ್ರ ತನ್ನ ಕೆಲ್ಸದಿಂದ ಹಿಂದಿರುಗಿದ್ದ. ಫ್ರೆಶ್ ಆದ ನಂತರ ಅವನು ಊಟಕ್ಕೆ ಕೂತಾಗ ಅಡಿಗೆ ಮಾಡೋ ಐವತ್ತೆರಡು ವರ್ಷದ ಮಹಿಳೆ, ಮಗ ಅವಳಿನ್ನೂ ಏನೂ ತಿಂದಿಲ್ಲ ಅಂತ ಹೇಳಿದ್ರು. ರುದ್ರ ಊಟ ಮಾಡೋಕೆ ಮೇಲೆತ್ತಿದ ಕೈ ಗಾಳಿಯಲ್ಲೇ ನಿಂತಿತ್ತು. ಅವನು ಆ ವೃದ್ಧೆಯ ಕಡೆಗೆ ಪ್ರಶ್ನಾರ್ಥಕವಾಗಿ ನೋಡ್ದ. ಆಗ ಆ ಹೆಂಗ್ಸು, ನೀನು ಜೊತೆ ಕರ್ಕೊಂಡ್ ಬಂದ ಆ ಹುಡುಗಿ ಅವಳು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಹೀಗಾದ್ರೆ ಅವಳು ಅನಾರೋಗ್ಯಕ್ಕೆ ಒಳಗಾಗ್ತಾಳೆ ಅಂತ ಹೇಳಿದ್ರು. ರುದ್ರ ಏನೂ ಹೇಳ್ದೆ ಅಕ್ಷರಳನ್ನ ಇಟ್ಟಿದ್ದ ರೂಮಿನ ಕಡೆಗೆ ಹೋದ. ಅವಳ ರೂಮಿನ ಬಾಗ್ಲು ಹೊರಗಡೆಯಿಂದ ಲಾಕ್ ಆಗಿತ್ತು. ಹಾಗಾಗಿ ರುದ್ರ ಡೋರ್ ಓಪನ್ ಮಾಡ್ಕೊಂಡು ಒಳಗಡೆ ಹೋದ. ಅಕ್ಷರ ಬೆಡ್ ಮೇಲೆ ಕುಗ್ಗಿ ಕೂತಿರೋದನ್ನ ನೋಡ್ದ. ಅವಳ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತ್ತು. ನೀನ್ ಯಾಕೆ ಊಟ ಮಾಡಿಲ್ಲ ಅಂತ ಕೇಳ್ದ. ಅಕ್ಷರ ತನ್ನ ಕಣ್ಣೆತ್ತಿ ರುದ್ರನ ಕಡೆಗೆ ನೋಡಿದ್ಲು. ಆಗ ಅವಳ ಕೋಪ ಹೆಚ್ಚಾಯ್ತು. ಅವಳು ಕೋಪದಿಂದ, ನಾನೇನು ತಿನ್ನೋದಿಲ್ಲ, ನೀವು ನನ್ನನ್ನ ಇಲ್ಲಿಂದ ಹೋಗೋಕ್ ಬಿಡಿ ಅಂತ ಕೇಳಿದ್ಲು. ಈ ಆಲೋಚನೆಯನ್ನ ನಿನ್ ತಲೆಯಿಂದ ತೆಗೆದು ಹಾಕು, ನೀನು ಇಲ್ಲಿಂದ ಎಲ್ಲಿಗೆ ಹೋಗೋಕ್ಕೂ ಆಗೋದಿಲ್ಲ, ಆದ್ರಿಂದ ಸುಮ್ನೆ ಊಟ ಮಾಡು ಅಂದ ರುದ್ರ. ನಾನು ಇಲ್ಲಿರೋದಕ್ಕಿಂತ ಸಾಯೋದೇ ನನಗಿಷ್ಟ ಅಂತ ಅಕ್ಷರ ಕೋಪದಿಂದ ಹೇಳಿದ್ಲು. ರುದ್ರಂಗೆ ಅವಳ ಮೇಲೆ ತುಂಬಾ ಕೋಪ ಬರ್ತಾ ಇತ್ತು. ಇಷ್ಟು ನಖರಗಳನ್ನ ಅವನು ಯಾವುದೇ ಹುಡುಗಿಯಿಂದ ಸಹಿಸ್ಕೊಂಡಿರ್ಲಿಲ್ಲ. ಅಕ್ಷರಳನ್ನ ಅಲ್ಲೇ ಕೊಲ್ಲಬೇಕು ಅನ್ನಿಸ್ತು ಅವನಿಗೆ. ಆದ್ರೆ ಅವನು ಎಂದಿಗೂ ಪ್ರಾಣಿಗಳ ಮೇಲೆ ಅಥವಾ ಹೆಣ್ಮಕ್ಳ ಮೇಲೆ ಕೈ ಎತ್ತುತ್ತಾ ಇರ್ಲಿಲ್ಲ. ಹಾಗಾಗಿ ಈ ಬಾರಿ ರುದ್ರ ಏನನ್ನೂ ಹೇಳ್ದೆ ಅಕ್ಷರಳನ್ನ ತನ್ನ ತೋಳುಗಳಲ್ಲಿ ಎತ್ಕೊಂಡ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.